ಹಾಯ್, ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಮತ್ತೊಂದು ಸೆಕೆಂಡ್ ಹ್ಯಾಂಡ್ ವಾಹನವನ್ನು ನಿಮ್ಮ ಮುಂದೆ ಮಾರಾಟಕ್ಕೆ ತಂದಿದ್ದೇವೆ. ಅದೇನೆಂದರೆ ಸೆಕೆಂಡ್ ಹ್ಯಾಂಡ್ ಕಾರ್ ನಿಮ್ಮ ಮುಂದೆ ಮಾರಾಟಕ್ಕೆ ತಂದಿದ್ದೇವೆ. ಈ ವಿಡಿಯೋದಲ್ಲಿ ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸ ವ್ಯಕ್ತಿಯಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಕಳಿಸುವಂತಹ ಎಲ್ಲ ಸೆಕೆಂಡ್ ಹ್ಯಾಂಡ್ ವಾಹನಗಳು ನೀವು ಮನೆಯಲ್ಲೇ ಕುಳಿತುಕೊಂಡು ಖರೀದಿಸಬಹುದು. ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಾರ್ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಾರ್ ನೇಮ್ ಬಂದುಬಿಟ್ಟು swift tour S ಅಂತ ಹೇಳಿ. ಇದು 2019ರ ಮಾಡಲಾಗಿದೆ ಮತ್ತು second hand, second owner. Car ನೋಡ್ಬೋದು, ಗುಡ್ ಕಂಡೀಷನಲ್ಲಿದೆ ಅಂತ ಹೇಳ್ಬೋದು. ಯಾವುದೇ ಆಕ್ಸಿಡೆಂಟ್ ಆಗಿಲ್ಲ. ಕಾರ್ ಕೂಡ ಎಲ್ಲಿ ಸ್ಕ್ರ್ಯಾಚಸ್ ಇಲ್ಲ, ಯಾವುದೇ ತೊಂದರೆ ಇಲ್ಲ. ಮತ್ತು ಟೈರ್ ಕೂಡ ಏನೂ ಸವೆತ ಆಗಿಲ್ಲ, ಎಲ್ಲ ಗುಡ್ ಕಂಡೀಷನಲ್ಲಿದೆ. ಬರೀ 3 to 4-5 years ಅಷ್ಟೇ ಓಲ್ಡ್ ಆಗಿದೆ ಇದು, ತೊಗೊಳ್ಬೋದು. ಕಾರ್ ಕೂಡ ನೋಡಬಹುದು, CC ಕಂಡೀಷನ್ನಲ್ಲಿದೆ. ಮತ್ತು ಡಾಕ್ಯುಮೆಂಟ್ಸ್ ಬಂದುಬಿಟ್ಟು ರನ್ನಿಂಗಲ್ಲಿವೆ ಅಂತ ಹೇಳಿದ್ದಾರೆ. ನೀವು ಖರೀದಿಸುತ್ತೇನೆ ಅಂತ ಹೇಳಿದರೆ ಅಂದರೆ ಅವರು ನಿಮಗೆ ಕ್ಲಿಯರ್ ಮಾಡಿ, ಡಾಕ್ಯುಮೆಂಟ್ಸ್ ಕ್ಲಿಯರ್ ಮಾಡಿಸಿ ಕೊಡ್ತಾರೆ. ಮತ್ತು ಕಾರ್ ನೋಡಬಹುದು, CC ಕಂಡೀಷನಲ್ಲಿದೆ. ಸೀಟ್ ಆಯಿತು, ಎಲ್ಲ ಆಯಿತು, ಯಾವುದೇ ತೊಂದರೆ ಇಲ್ಲ, ಕಂಡೀಷನಲ್ಲಿವೆ, ಗುಡ್ ಕ್ವಾಲಿಟಿಯಲ್ಲಿವೆ. ಮತ್ತು ಇದು ಕಾರ್ ಬಂದುಬಿಟ್ಟು 1,69,000 ಚಿಲ್ಲರೆ ಅಷ್ಟೇನೋ ರನ್ ಆಗಿದೆ ಅಷ್ಟೇ. ಬರೀ 3-4 ಇಯರ್ಸ್ ಅಷ್ಟೇ ಗ್ಯಾಪ್ ಆಗುತ್ತೆ ನಿಮಗೆ ಫಸ್ಟು ತೊಗೊಳ್ಳೋದಾಗಿದ್ರೆ. ಪ್ರೈಸ್ ಬಗ್ಗೆ ಏನು ಹೇಳಿಲ್ಲ ನಮಗೆ ಓನರು. ನೀವು ಓನರ್ಗೆ ಕಾಲ್ ಮಾಡಿಬಿಟ್ಟು ತಿಳ್ಕೊಬೋದು. ಇನ್ನಷ್ಟು ಸಂಪೂರ್ಣ ಮಾಹಿತಿಯನ್ನು ನಾವು ಕೆಳಗೆ ನೀಡಿರ್ತೀವಿ ಅವ್ರ ನಂಬರನ್ನು, ಅವ್ರಿಗೆ ಕಾಲ್ ಮಾಡಿಬಿಟ್ಟು ನೀವು ತಿಳ್ಕೊಬೋದು. ಇನ್ನಷ್ಟು ಮಾಹಿತಿ ತಿಳ್ಕೊಂಡು, ಪ್ರೈಸ್ ಕೇಳಿಕೊಂಡು, ಕಡಿಮೆ ಆಯಿತು ಕಡಿಮೆ ಮಾಡಿಕೊಂಡು ನೀವು ತೊಗೊಳ್ಬೋದು. ನಿಮ್ಮ ಯಾವುದೇ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರುವುದಿದ್ದರೆ ಪ್ಲೀಸ್ ನಮ್ಮ ವಾಟ್ಸಪ್ಗೆ ಸೆಂಡ್ ಮಾಡಿ. ಮನೆಯಲ್ಲೇ ಕುಳಿತುಕೊಂಡು ಆರಾಮಾಗಿ ಸೇಲ್ ಮಾಡ್ಬೋದು ಅಂತ ಹೇಳ್ತೀವಿ. ಯಾಕಂದರೆ ಯಾರೂ ಅಷ್ಟು ಗುರುತಿಸೋಕ್ಕಾಗೋದಿಲ್ಲ. ನೀವು ನಮ್ಮ ವಾಟ್ಸಪ್ಗೆ ಸೆಂಡ್ ಮಾಡಿದ್ರಿ ಅಂದರೆ ಬೇಕಾದವರು ನಮ್ಮ ಯೂಟ್ಯೂಬಲ್ಲಿ ನೋಡ್ಕೊಂಡ್ಬಿಟ್ಟು ಖರೀದಿಸ್ಬೋದು ಅಂತ ಹೇಳ್ತೀವಿ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. Thank you for watching. ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಮಾಡೋಣ.